ಹರೇ ಶ್ರೀನಿವಾಸ. ಹರಿಯೇ ಸರ್ವೋತ್ತಮನೆಂಬ ಸುಳಾದಿ, ರಚನೆ ಶ್ರೀ ಮೋಹನದಾಸರು. ಹರಿಯೇ ಸರ್ವೋತ್ತಮ ಸಿರಿಯೇ ಆತನ ರಾಣಿ, ಸರಸಿಜೋದ್ಭವ ಮಾರುತ ಪುತ್ರರಯ್ಯ, ಸರಸ್ವತಿ ಭಾರತಿ ಗರುಡ ಶೇಷ ರುದ್ರಹರಿಯ ರಾಣಿಯರು ನಾಲ್ಕೆರಡು ಮಂದಿ, ಸೌಪರ್ಣಿ ವಾರುಣಿ ಗಿರಿಜಾ ಸುರಪತಿ ಕಾಮಾಧ್ಯರಾತರ ತಮ್ಯ ಜ್ಞಾನದಿಂದ ತಿಳಿಯಬೇಕು ನದಿಪಿತ ನಮ್ಮ ಮೋಹನ ವಿಠಲ, ಶರಣು ನೆನೆಸಿದವಗೆ ಇನ್ನು ಸರಿಯು ಕಾಣೆ. ಜೀವ ಜೀವಕ್ಕೆ ಭೇದ ಜಡ ಜಡಕ್ಕೆ ಭೇದ ಜೀವ ಜಡಕ್ಕೆ ಭೇದ ಹರಿಗೆ ಜಡಕ್ಕೆ ಭೇದ ಜೀವ ಈಶಗೆ ಭೇದ ದೇವ ನಾರಾಯಣನ ಭಾವಕ್ರಿಯೆಗಳಿಗೆ ಅಭೇದವನ್ನು ತಿಳಿದು ಶ್ರೀವಲ್ಲಭ ನಮ್ಮ ಮೋಹನ ವಿಠಲನ್ನ ಪಾವನ ಚರಣ ನಾಮ ತೀವ್ರದಲ್ಲಿ ಭಜಿಸು. ಹರಿಯು ತನಗೆ ಬೇಕಾದವನ ಮನಸ್ಸು ಎರಗಲಿಸನು ಅನ್ಯ ಸತಿಯರಲ್ಲಿ, ಎರಗಿಸಿದರೆ ಬೇಗ ತಿರುಗಿಸುವೇನಯ್ಯ, ತಿರುಗಿಸದಿದ್ದರೆ ಬೇರೆಯಲಿ ಸಾ ಬೇರೆ ಬೇರೆ ಬೇರೆಯಲಿ ರತಿಯ ಪುಟ್ಟಲಿ ಸಾರಥಿ ಪುಟ್ಟಿದರೆ ಏನು ಕಾಕು ಮಾಡಲಿಸನಯ್ಯ. ಕರುಣಾಸಾಗರ ನಮ್ಮ ಮೋಹನ ವಿಠಲನ್ನ ಪಾವನ ಚರಣವನ್ನು ತೀವ್ರದಲ್ಲಿ ಭಜಿಸೋ. ಮಾರುತ ಮತವ ಪೊಂದಿ ಹರಿಗೆ ಹರನೆಂದು ಗುರು ಹಿರಿಯರ ಚರಣ ಕೆರಗು, ಆವಾಗಲೂ ಹರಿಕಥಾಮೃತವ ಕರ್ಣದಿಂದಲಿ ಕೇಳು. ಹರಿ ನಿರ್ಮಾಲ್ಯವ ಶಿರದಲ್ಲಿ ಧರಿಸುತ್ತಿರು, ಹರಿ ನೈವೇದ್ಯವ ಹರುಷದಲ್ಲಿ ಭುಂಜಿಸು. ಹರಿದಾಸರ ಕೂಡ ತಿರುಗೂಳಿಗನಂತೆ ಹರಿ ಅವತಾರ ಸಿರಿಮೋಹನ ವಿಠಲ, ಹರಿಯೇ ತ್ರಿಭುವನ ದೊರೆ ಎಂದು ತಿಳಿಯೋ. ತನಗೆ ಬೇಕಾದವನು ಉನ್ನತ ಪಾಪವ ಮಾಡಿದನವರಿಗೆ ಕೊಡಿಸಿ ಪುಣ್ಯ, ಭಕ್ತರಿಗೀವಗನ್ನ ಮಹಿಮಾಲ ಕುಮಿಯನ್ನು ಬಿಟ್ಟರೇನು ಪ್ರಪನ್ನರ ಬೇಡಿನೆಂಬ ಚಿನ್ಮಯ ಮೂರುತಿ ಪನ್ನಗಾದ್ರಿ ನಿಲಯ ಮೋಹನ ವಿಠಲನ್ನ ಸನ್ನಿಧಿಸುವನಿಗೆ ಇನ್ನು ಸರಿಯು ಕಾಣೆ.
ತಾರತಮ್ಯ ಪಂಚಭೇದ ತಿಳಿಯದವಗೆ ಮಾರುತಿ ಪ್ರಿಯ ಮೋಹನ ವಿಠಲ ಒಲಿಯ. ತಾರತಮ್ಯ ಪಂಚಭೇದ ತಿಳಿಯದವಗೆ, ತಾರತಮ್ಯ ಪಂಚಭೇದ ತಿಳಿಯದವಗೆ ಮಾರುತಿ ಪ್ರಿಯ ಮೋಹನ ವಿಠಲ ಒಲಿಯ. ಹರೇ ಶ್ರೀನಿವಾಸ.